ಅದು ಮೆಡಿಕಲ್ ಆಗಿರ್ಬೋದು, ಲೀಗಲ್ ಆಗಿರ್ಬೋದು, ಆಧ್ಯಾತ್ಮಿಕ ಕೆಲವು ಪ್ರಶ್ನೆಗಳಾಗಿರ್ಬೋದು, ಅವರ ಪರ್ಸನಲ್ ರಿಲೇಶನ್ಶಿಪ್ಸ್ ಆಗಿರ್ಬೋದು. ಸೊ ಇದು ಎಂಟೈರ್ ಈ ಸ್ಟೋರಿಲಿ ಇದೆಲ್ಲಾನು ಟಚ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. I think that is what. ಹೌದು ಹೌದು, ಅದೇ ಸರ್. ಈಗ ಓಟೋ ಅಂದ್ರೆ ಆಮ್ಲಜನಕದ ಚಿಹ್ನೆ. ಸೊ ಈ ಕಥೆಯಲ್ಲಿ ನಾವು ಕೆಲವು ರಿಸರ್ಚ್ ಮಾಡಿ, ಸ್ಯಾಮ್ ಪಾರ್ನಿಯಾ ಅಂತ ಒಬ್ಬರು American doctor and medical scientist, ಇದು ಫ್ಯೂಚರ್ ರಿಸರ್ಚು. ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹಾರ್ಟ್ ಬೀಟ್ ನಿಂತೋಗಿರುವಂಥ ಪೇಷಂಟ್ಸ್ಗೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಕಟ್ಟಾಗಿ ಡೆತ್ ಅನ್ನೋ ಪ್ರೋಸೆಸ್ ಶುರು ಆಗುತ್ತೆ. ಸೊ ಬಾಡಿಲಿ ಆಕ್ಸಿಜನ್ನ ಲಿಕ್ವಿಡ್ ಫಾರ್ಮಲ್ಲಿ ಇಂಜೆಕ್ಟ್ ಮಾಡಿದ್ರೆ ಆ ಬ್ರೈನ್ನ ಪ್ರಿಸರ್ವ್ ಮಾಡಿ ಮತ್ತೆ ಆ ಪೇಷಂಟ್ನ ರಿವೈವ್ ಮಾಡೋಂಥ ಒಂದು ಎಕ್ಸ್ಟ್ರಾ ಸಮಯ ಸಿಗುತ್ತೆ. ಸೊ ಇದು this is ಇದು ಅನಿಮಲ್ಸ್ ಮೇಲೆಲ್ಲ ಟ್ರೈ ಮಾಡಿದ್ದಾರೆ, ವರ್ಕ್ ಆಗಿದೆ. This is the research of the future. ಅದನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋಂಥ ಒಂದು ಇದು ಕತೆ. That is the first layer. Raghav ಅವರು ಹೇಳಿದಾಗೆ ನಮಗೆ ಆಕ್ಸಿಜನ್ ಅಂದರೆ ನಮ್ಮ ಸುತ್ತಮುತ್ತಲು ಇರೋಂಥ ಒಂದು ಅಂಶ, ಪ್ರತಿದಿನ ಪ್ರತಿ ಕ್ಷಣ ನಮಗೆ ಇನ್ಫ್ಯಾಕ್ಟ್ ಫ್ರೀಯಾಗಿ ಸಿಗ್ತಾ ಇದೆ. ಅದೊಂದೇ ಅನ್ಸುತ್ತೆ ನಮ್ಗೆ ಫ್ರೀಯಾಗಿ ಸಿಗೋದು. ಬಟ್ ಈ ಆಕ್ಸಿಜನ್ ಇಲ್ಲದೆ ನಾವು ಎಷ್ಟೊತ್ತು ಬದುಕಿರ್ಬೋದು? ಒಂದು ನಿಮಿಷ, 2 ನಿಮಿಷ, ಯಾರಾದರೂ ಪ್ರಾಣಾಯಾಮ ಮಾಡ್ತಾರಾ? ಮೇ ಬಿ 3 ನಿಮಿಷ ಇರ್ಬೋದು. ಸೊ ಇದೇ ರೀತಿಯಾಗಿ ನಮ್ಮ ಬದುಕಿನ ಪ್ರತಿನಿತ್ಯದಲ್ಲಿ ನಮಗೆ ಸರೌಂಡ್ ಆಗಿರೋ ಆಕ್ಸಿಜನ್ is love ಅಂತ ಒಂದು ಡೀಪರ್ ಮೀನಿಂಗ್ನ ನಾವು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಇನ್ಫ್ಯಾಕ್ಟ್ ಅಪ್ಪು ಸರ್ ಫಸ್ಟ್ ನನಗೆ ಈಗ ನೆನಪಾಗ್ತಿದೆ, ಒಂದು ಲೈನಲ್ಲಿ ಸಿನಿಮಾ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ ಅಂತ ಕೇಳಿದಾಗ love is the oxygen for life ಅಂತ ಹೇಳಿದ್ದೆ. I think that holds good even today after.
Appu sir ಈ ಸಿನಿಮಾ ಪ್ರೋಸೆಸ್ ಅಲ್ಲಿ ಎಲ್ಲಿವರೆಗೂ ಇದ್ರು ಸರ್? ಅಂದ್ರೆ ನಿಮ್ಗೆ ಯಾವಾಗ ಅವ್ರ ಕತೆ ಹೇಳಿದ್ರಿ, ಎಷ್ಟು ಶೆಡ್ಯೂಲ್ವರೆಗೂ ಇದು ಮಾಡ್ತಿದ್ರು ನಿಮಗೆ ಗೈಡೆನ್ಸ್ ಕೊಡ್ತಿದ್ರು?
Sir, first ಸ್ಕೆಡ್ಯೂಲ್ವರೆಗೂ ಇದ್ರು. ಫಸ್ಟ್ ಸ್ಕೆಡ್ಯೂಲು ಅವ್ರಿಗೆ ಸಿನಿಮಾಟೋಗ್ರಫಿ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ಅವರೇ ಪರ್ಸ್ನಲ್ ಆಗಿ ಯಾವ ಥರ ಕ್ಯಾಮ್ರಾಸ್ ಯೂಸ್ ಮಾಡಬೇಕು ಮತ್ತು ಲೊಕೇಶನ್ಸ್ ಎಲ್ಲ ಎಷ್ಟೇ ಕಷ್ಟ ಇದ್ದು ಲೊಕೇಶನ್ಸ್ ಆದ್ರೂ he was very supportive. First ಸ್ಕೆಡ್ಯೂಲ್ವರೆಗೂ ಇದ್ದರು. ಮತ್ತು ನಮಗೆ ಗೊತ್ತಿಲ್ದಂಗೆ ಪ್ರವೀಣ್ ಸರ್ ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಇದ್ರು. ಹೊಸ ಹೊಸ ಡೈರೆಕ್ಟರ್ಸ್ ಅಲ್ವಾ, ಏನು ಸಪೋರ್ಟ್ ಬೇಕಾಗತ್ತೆ ಅನ್ನುವಂಥದ್ದು ದಿನ ಪ್ರತಿನಿತ್ಯ ನೋಡ್ತಾ ಇದ್ರು. ಫುಟೇಜ್ ನೋಡಿ ತುಂಬ ಇಷ್ಟಪಟ್ಟಿದ್ರು. ಸೊ ಫಸ್ಟ್ ಸ್ಕೆಡ್ಯೂಲ್ವರೆಗೂ ಇದ್ದರು. ಮತ್ತೆ ಅದಾದಮೇಲೆ ಅಶ್ವಿನಿ ಮೇಡಮ್, ಹಲೋ, ಸೊ ಮತ್ತೆ ಅಶ್ವಿನಿ ಮೇಡಮ್ ಅವರು, ಸತೀಶ್ ಅವರು, ಸ್ವಾಮಿ ಸರು ಇವರೆಲ್ಲ ಸೇರಿ ಸಪೋರ್ಟ್ ಮಾಡಿ ನಮಗೆ ಯಾವುದೇ ಲೊಕೇಶನ್ ಕೇಳಲಿ, ಯಾವುದೇ ಆದಂಥ ಒಂದು ಟೆಕ್ನಿಕಲ್ ಎಕ್ವಿಪ್ಮೆಂಟ್ ಕೇಳಲಿ, ಬಹಳ ಪೇಷಂಟಿಂದ ಪ್ರೋತ್ಸಾಹ ನೀಡಿ ಮುಗಿಸಿರುವಂಥ ಒಂದು Cinema.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.